ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಜಗಪತಿ ಬಗ್ಗೆ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಮ್ಮ ವೈಫು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಪೂರಿ ಮಾಡ್ತಾ ಇದ್ದಾರೆ. ಸಖತ್ ಟೇಸ್ಟಾಗಿರುತ್ತೆ. ಚಟ್ನಿನೂ ಮಾಡಿದ್ದಾರೆ. ನಿಮ್ಗೆ ಹೇಗೆ ಅಂತ ಹೇಳ್ಕೊಡ್ತಾರೆ ನೋಡಿ, ಪ್ರಿಪೇರ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಪೂರಿ ಎಲ್ಲ ಈ ಥರ ಎಲ್ಲ ನಾದ್ಕೊಂಡಿದ್ದಾರೆ, ನಾದ್ಕೊಂಡು ಎಲ್ಲ ರೆಡಿ ಮಾಡಿದ್ದಾರೆ. ಲಟ್ಟಿಸ್ತಾ ಇದ್ದಾರೆ ಪೂರಿನ. ನೋಡಿ ಫ್ರೆಂಡ್ಸ್.
ಇವತ್ತ ಬೆಳಗಿನ ಟಿಫಾನು ಪೂರಿ ನೋಡ್ರಿ ಇವತ್ತು.
ಇದು ಬೆಳಗ್ಗಿನ ಟಿಫನ್ ಪೂರಿ ಫ್ರೆಂಡ್ಸ್.
ತುಂಬ ಸಖತ್ ಟೇಸ್ಟ್ ಇರುತ್ತೆ ರೀ ಪೂರಿ.
ಹಾಂ,
ಬಾಯಲ್ಲಿಟ್ರೆ ಕರಗಬೇಕು ಹಂಗಿರುತ್ತೆ ನೋಡ್ರಿ.
ಬಾಯ್ಲಿಟ್ರೆ ಕರಗಬೇಕಂತ ಫ್ರೆಂಡ್ಸ್ ಪೂರಿ. ಆದರೆ ಹಳ್ಳಿ ಸ್ಟೈಲಲ್ಲಿ ಮಾಡಿದ್ರೆ ಲಾಸ್ಟ್ ಟೈಮ್. ಹಾಂ, ಆಯಿಲ್ ಇಟ್ಟಿದ್ದಾರೆ, ಆಯಿಲ್ ಕಾಯಕ್ಕೆ ಇಟ್ಟಿದ್ದಾರೆ.
ಆಯಿಲು ಕಾಯಕ್ಕೆ.
ಇಲ್ಲೊಂದು ಇನ್ನೊಂದು ಏನೋ ಮಾಡಿದ್ದಾರೆ, ಇದ್ರೆ ಏನು ಗೊತ್ತಿಲ್ಲ.
ಮತ್ತು ಅದಿದು ಪುಟಾಣಿ ಚಟ್ನಿ ನೋಡ್ರಿ.
ಫ್ರೆಂಡ್ಸ್, ಪುಟಾಣಿ ಚಟ್ನಿ ಅಂತ ನೋಡಿ.
ತುಂಬ ಚೆನ್ನಾಗಿದೆ.
ಅಚ್ಚಾ, ಪೂರಿ ಜೊತೆ ಫ್ರೆಂಡ್ಸ್ ಇದು.
ಅದನ್ನ ಓಪನ್ ಹಿಂಗೆ ಎತ್ಬಿಟ್ಟು ನೋಡಿ ತೋರಿಸ್ರಿ, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ಇಲ್ಲಿ ನೋಡಿ ಪುಟಾಣಿ ಚಟ್ನಿ ಹೇಗಿದೆ. ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್ ಹಂಗೆ ನೋಡಿದರೆ. ಪೂರಿ ಜೊತೆ ತಿಂತಾಯಿದ್ರೆ. ಬನ್ನಿ ಫ್ರೆಂಡ್ಸ್, ಟಿಫನ್ ಮಾಡೋಣ. ಪೂರಿ ಸಖತ್ತಾಗಿದೆ. ಆ ಪೂರಿ ಜೊತೆ ತಿಂತಾಯಿದ್ರೆ ನಮ್ಮ ಕರಮ್ ಕುರಮ್ ತಿನ್ಬೇಕು ಅನಿಸ್ತಾ ಇದೆ. ದಯವಿಟ್ಟು ಬನ್ನಿ. ನಂಗೆ ಮಾತ್ರ ಹೊಟ್ಟೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಮೇಡಮ್ ಮಾಡ್ತಾ ಇದ್ದಾರೆ. 3 6 8 12 13 16 19 ಪೂರಿ ಮಾಡಿಸಿದ್ದಾರೆ. 25 ಪೂರಿ ಬೇಕು ಫ್ರೆಂಡ್ಸ್ ನನಗೆ ಒಂದು 8, ಮಕ್ಕಳಿಗೆಲ್ಲ 4 4 4 ಫ್ರೆಂಡ್ಸ್.
ಹಾಂ
16 8 24 ಆಯ್ತಲ್ಲ ಫ್ರೆಂಡ್ಸ್.
ಹಾಂ,
ಇಷ್ಟೆಲ್ಲ ಬೇಕು, ಅದಕ್ಕೆ ಮಾಡ್ತಾಯಿದ್ದಾರೆ. ಪೂರಿ ಎಲ್ಲ ಹಿಟ್ಟನ್ನ ಹಾಕ್ಕೊಂಡಿದ್ದಾರೆ ನೋಡಿ. ಸಖತ್ ಟೇಸ್ಟಾಗಿರುತ್ತೆ ರುಚಿ. ನಿಮ್ಗೆ ಊಟ ಮಾಡುವಾಗ ಅದನ್ನ ತೋರಿಸ್ತೀನಿ, ಹೆಂಗೆ ಹಾಕೋತೀವಿ ತಿಂತೀನಂತ. ಇದು ನಿಮಗೆಲ್ಲ ಜಾಸ್ತಿ ಪೂರಿ ಮಾಡಿಕೊಂಡ್ರೆ ಎಷ್ಟು ನಿಮಿಷ ಬೇಕಾಗೋದು ಇದು ಪೂರಿ ಇದು?
ಏನಿಲ್ರಿ, ಒಂದು 10 ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೊಬೋದು ನೋಡ್ರಿ.
ಹ್ಞೂ
ಹಿಟ್ಟು ಒಂದು ಸ್ವಲ್ಪ ಕಲಸಿ, ಅದೇನಿಲ್ಲ.
ಹಾಂ
ಅದು ಚಟ್ನಿಗೆ ಏನು ಜಾಸ್ತಿ ಏನು ಟೈಮ್ ಏನು ತೊಗೊಳಲ್ರಿ ಜಾಸ್ತಿ, ಅದು ಇದನ್ನು ಬೇಕಾಗಲ್ರಿ.
ಹ್ಞೂ
ಒಂದು ಚಿಕ್ಕದು ಈರುಳ್ಳಿ ಹಾಕೀನಿ ರೀ, ಚಿಕ್ಕ ಟೊಮೊಟೊ ಹಾಕೀನಿ ರೀ, ಒಂದೆರಡು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ.
ಹ್ಞೂ
ಮತ್ತು ಅದು ಪುಟಾಣಿನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು ಕಲಿಸ್ಕೊಂಡು ಹಾಕ್ಕೊಂಡಿರೋದು ರೀ.
ಫ್ರೆಂಡ್ಸ್, ನಮ್ಮದು ಚಿಕ್ಕ ಮನೆ ಫ್ರೆಂಡ್ಸ್. ನಾವು ಚಿಕ್ಕ ಕುಟುಂಬ, ಚಕ್ಕ ಕುಟುಂಬ ನಮ್ಮದು. ಫ್ರೆಂಡ್ಸ್, ದಯವಿಟ್ಟು ಆರೋಗ್ಯ ಬಗ್ಗೆ ನಾನು ಮಾತ್ರ ನಾವು ಹೋಟ್ಲಲ್ಲಿ ಯಾವತ್ತೇ ಕಾರಣಕ್ಕೂ ತಿನ್ನಲ್ಲ ಫ್ರೆಂಡ್ಸ್. ಮನೆಯಲ್ಲೇ ಲೇಟ್ ಆದರೂ ಪರವಾಗಿಲ್ಲ, ಆಫೀಸ್ ಕೆಲಸಕ್ಕೆ ಹೋಗಿ ಬಂದು ಮನೆಯಲ್ಲೇ ಲೇಟ್ ಆದರೂ ಪರವಾಗಿಲ್ಲ, ಬಿಸಿ ಬಿಸಿದೇ ಮಾಡಿಕೊಡ್ತಾರೆ. ಏನಕ್ಕೆ ಅಂತ ಕೇಳಿದರೆ ಆರೋಗ್ಯ ಬಗ್ಗೆ ಫ್ರೆಂಡ್ಸ್. ಇವತ್ತು ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವೇನು ಬೇಕಾದರೂ ಮಾಡ್ಬೋದು, ಏನು ಬೇಕಾದ್ರೂ ತೊಗೋಬೋದು, ಫ್ಯಾಮ್ಲಿಗೆಲ್ಲ ಚೆನ್ನಾಗಿ ನೋಡ್ಕೋಬೋದು. ದಯವಿಟ್ಟು ನಮಗೋಸ್ಕರ ಅಂತಲೇ ಒಂದು ಫ್ಯಾಮಿಲಿ ಮಕ್ಕಳು ಎಲ್ಲ ಇರ್ತಾರೆ. ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಒಳ್ಳೆ ಒಳ್ಳೆ ಊಟ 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 ತಿನ್ನಿ. ಅದು ಮನೆಯಲ್ಲೇ ತಿನ್ನಿ. ಇದೇ ಹೋಟ್ಲಲ್ಲಿ ನೀವು ಪುರಿ ತಿನ್ನೋಕೆ ಹೋಗಿ ಫುಲ್ ಆಯಿಲ್ ಇರುತ್ತೆ, ಪ್ಲಸ್ ಯಾವ್ದು ಹಾಕಿರ್ತಾರೋ
ನಾ ತುಂಬ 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 ಆಯಿಲ್ ಇರುತ್ತೆ ನೋಡ್ರಿ. ಅದರಲ್ಲಿ ಸೋಡದ ಪುಡಿ ಹಾಕಿರ್ತಾರೆ. 2-3 ಪೂರಿ ತಿಂದರೆ ಹೊಟ್ಟೆನೇ ತುಂಬಿಸ್ಬಿಡುತ್ತೆ ನೋಡ್ರಿ.
ಆ ಥರ ಇದೆ. ಈ ಪೂರಿ ಎಲ್ಲ ಹಾಕ್ತಾಯಿದ್ದಾರೆ. ನಿಮಗೆ ಏನೋ ತೋರಿಸ್ತೀನಿ.
ಎಣ್ಣೆ ಕಾಯ್ದಿದೆ ನೋಡ್ರಿ.
ಎಣ್ಣೆ ಕಾಯ್ದಿದೆ ಅಂತ ನೋಡಂತಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಎಣ್ಣೆ ಕಾಯ್ದಿರೆ ಎಲ್ಲ ನೋಡಂತಿದ್ದಾರೆ, ನೋಡ್ತೀನಿ ಫ್ರೆಂಡ್ಸ್.
ನೀರು ಹಾಕ್ಬಾರ್ದು ರೀ.
ಅದೇನಿಲ್ಲ, ಬಜ್ಜಿ ಮಾಡೋ ಹೋಟ್ಲಲ್ಲಿ ನೋಡಿದ್ದೀರಾ ಮಜಾ?
ಹಾಂ, ಹಂಗೆ ಮಾಡ್ತಾರಂತೀರ.
ಹಾಂ, ಹಂಗೆ ಮಾಡ್ತಾರೆ ನೋಡಿ. ಎಣ್ಣೆ ಕಾಯ್ತಾ ಇದೆ.
ನಾನು ಹೆಂಗೆ ಮಾಡ್ತೀನಿ ಗೊತ್ತಾ?
ಹಾಂ
ಒಂದು ಚಿಕ್ಕದು ಪೂರಿ ಹಿಟ್ಟು ತಗೊಂಡು ಹಾಕ್ತೀನಿ ಅದು ಕಾಯ್ದಿದೆಯಾ ಇಲ್ಲ ಹಂಗೆ ನೋಡ್ಕೊಂಡು ನೋಡ್ಕೊತೀನಿ ನೋಡ್ರಿ.
ಹಾಂ, ಹಂಗೆ ಮಾಡ್ಬೋದು ರೀ, ಹಂಗೆ ಮಾಡ್ಬೋದು, ಹಂಗೆ ಮಾಡ್ಬೋದು.
ಹಂಗಾದ್ರೆ ಸ್ವಲ್ಪ ಭಯ, ಎಣ್ಣೆ ಸಿಡಿತೆ ಮುಖಕ್ಕೆ ಅಂತ.
ಹಾಂ, ನೋಡಿ ಫ್ರೆಂಡ್ಸ್, ಮಾಡ್ತಾಯಿದ್ದಾರೆ. ಹೊಟ್ಟೆ ಹಸಿವು ಆಗ್ತಾಯಿದೆ ಈಗ, ತಿಂದ್ಬಿಡಿ.
ಸಾಕಲ್ರಿ ಇಷ್ಟು?
25 ಆಯ್ತು ನೋಡಿರಿ.
ಸಾಕನ್ ಎಣ್ಸಿಲ್ಲ ರೀ ನಾನು.
ಹ್ಞೂ, ಇರಲಿ ಬಿಡಿ, ಸಾಕು ಬಿಡಿ, ಬೇಜಾನಾಗುತ್ತೆ ಬಿಡಿ.
ಅದೇ ಇನ್ನೊಂಚೂರು ಸ್ಪೀಡ್ ಇಟ್ಬಿಡ್ರಿ ಗ್ಯಾಸ್ನ.
5, 9, 10, ಹಾಂ ರೀ, 13, 15, 8, ಜಾಸ್ತಿ ಆಯ್ತು ಬಿಡಿ, ಅದು ಇಟ್ಬಿಡಿ.
ಹ್ಞೂ ಹ್ಞೂ ಇನ್ನೊಂಚೂರು ಜಾಸ್ತಿ ಇಟ್ಬಿಡ್ರಿ.
ನೋಡಿ, ಯಾವ ಕಡೆ ನಿಮ್ಗೆ ರೆಡಿ ಕಳಿಸ್ತಾ ಇದ್ದೀನಿ.
ಹ್ಞೂ, ಈ ಕಡೆ.
ಹ್ಞೂ ಫ್ರೆಂಡ್ಸ್, ಬಿಸಿ ಬಿಸಿ ಪುರಿ ರೆಡಿ ಮಾಡ್ತಾ ಇದ್ದಾರೆ ಟಿಫನ್ನು.
ಹ್ಞೂ
ನೋಡಿ ಫ್ರೆಂಡ್ಸ್, ಇದು ನ್ಯಾಚುರಲ್ ಯಾಕಿಂತ ತೋರಿಸ್ತಾ ಇದ್ದೀನಿ ಅಂತೆ ಫ್ರೆಂಡ್ಸ್. ನೀವು ದಯವಿಟ್ಟು ಹೋಟ್ಲಲ್ಲಿ ತಿನ್ಬೇಡಿ, ಹೋಟ್ಲಲ್ಲಿ ತಿಂದರೆ ಆರೋಗ್ಯ
ನೋಡ್ರಿ, ಈ ಪೂರಿಗೆ ಒಂಚೂರು ಆಯಿಲ್ ಇಟ್ಕೊಂಡಿಲ್ಲ ನೋಡ್ರಿ, ಎಷ್ಟು ಸಖತ್ತಾಗಿ ಬಂದಿದೆ. ತೆಗೆಯೋದನ್ನ ಬೇರೆ ಬೇರೆ ನೋಡ್ರಿ. ಇದಕ್ಕೆ ಏನು ಇದು ಸೋಡದ ಪುಡಿ ಬೇರೆ ಬೇರೆ ಏನೂ ಹಾಕಲ್ಲ ನೋಡ್ರಿ.
ನ್ಯಾಚುರಲ್ ಫ್ರೆಂಡ್ಸ್ ಇದು.
ಹಾಂ, ಆದ್ರೆ ಟೇಸ್ಟ್ ಮಾತ್ರ ರೀ ತುಂಬ ತುಂಬ ಸಕ್ಕತ್ತಾಗಿರುತ್ತೆ.
ಹೌದು, ಲಾಸ್ಟ್ ಟೈಮ್ ತಿಂದೆ ಅಲ್ಲ ಬಗ್ಗೆ ಅವರೇ, ಸಕ್ಕತ್ತಾಗಿತ್ತು.
ಹಾಂ, ಹೊಟ್ಟಿ ಸಾಕು ಅಂದರೂ ಬಾಯಿ ಬೇಕು ಬೇಕು ಅನ್ನತ್ತೆ ನೋಡ್ರಿ.
ಅದಕ್ಕೆ ಹೌದು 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 ರೀ.
<laughs> ನೋಡ್ರಿ, ಒಂದಾದ್ರೆ ಅದು ಇದಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತೆ.
ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಸಕ್ಕತ್ತಾಗಿ ಬರುತ್ತೆ.
ಏನು ಒಂಚೂರು ಸೋಡದ ಪುಡಿ ಹಾಕಿಲ್ಲ ನೋಡ್ರಿ ನಾನಂತೂ.
ಹ್ಞೂ ಹ್ಞೂ ಸೋಡಾ ಪುಡಿ ಒಳ್ಳೇದಲ್ಲ ಫ್ರೆಂಡ್ಸ್.
ಸೋಡದ ಪುಡಿ ನಾವು ಅಡುಗೆಗೆ ಯೂಸ್ ಮಾಡೋದೇ ಇಲ್ಲ.
ನೋಡಿ, ನ್ಯಾಚುರಲ್ ಆಗಿ ನೀವು ನಿಮ್ಮ ಮನೇಲಿ ಇದ್ದಾಗ ಇದರ ಪ್ರಯತ್ನ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದು ಏನೇನು ಹಾಕ್ಬೇಕು ಅಂತ ಬಗ್ಗೆ ಹೇಳ್ಕೊಡ್ತಾರೆ. ಇವಾಗ ಜಸ್ಟ್ ರೆಡಿ ಮಾಡಿದ್ದಾರೆ, ಮಾಡಿರೋದನ್ನ ನಾವು ಲೇಟಾಗಿ ಮಾಡಿ ಬಂದೆ, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಏನು ಮಾಡಿ ತಿನ್ನಿ ಬೇಡಲ್ಲ ಆಯಿಲ್ ಐಟಮ್ಸು ತಿಂಗ್ಳಿಗೆ ಒನ್ ಟೈಮ್ ತಿನ್ಬೋದು ಫ್ರೆಂಡ್ಸ್, ಡೈಲಿ ತಿನ್ನಬಾರ್ದು.
ಹಾಂ
ಯಾಕೆಂದರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಇದು ಪೂರಿ.
ಹಾಂ
ಬಟ್ ಯಾವಾಗ ಒಂದು ಸಲ ಬಾಯಿ ರುಚಿಗೆ ಓಕೆ ಫ್ರೆಂಡ್ಸ್, ಬಟ್ ಸೂಪರ್ ಆಗಿರುತ್ತೆ. ಮನೇಲೆ ಮಾಡ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಹೇಗೆ ಬರುತ್ತೆ, ಹೇಗೆ ಉಬ್ತಾ ಇದೆ ಪೂರಿ, ಸೂಪರಾಗಿ ಬರುತ್ತೆ. ನಾವು ನ್ಯಾಚುರಲ್ ಫ್ರೆಂಡ್ಸ್, ನಾವು ಉತ್ತರ ಕರ್ನಾಟಕದವರು, ನಾವು ಮನೇಲೇ ಮಾಡೋದು. ಏನೇ ಆದರೂ ಪ್ರತಿಯೊಂದು ಮನೇಲೇ ಮಾಡಿಸ್ತೀನಿ ಫ್ರೆಂಡ್ಸ್ ನಾನು. ಸಮೋಸ ಆಗಿರ್ಬೋದು, ಬಜ್ಜಿ, ಬೋಂಡ, ಯಾವಾಗ ರೇರ್ ಫ್ರೆಂಡ್ಸ್ ಇವನ್ನೆಲ್ಲ ಮಾಡಿಸೋದು ಆಯಿಲ್ ಐಟಮ್ಸು. ಬಟ್ ಮನೇಲೇ ಮಾಡ್ತಾರೆ, ಚಿಕನ್ನು ಮಟನ್ ಎಲ್ಲ ಮಾಡಿಸ್ತೀನಿ. ಆಗ್ತಾ ಇದ್ದಾರೆ ಫ್ರೆಂಡ್ಸ್, ಎಲ್ಲ ರೆಡಿ ಆಗ್ತಾಯಿದೆ. ನಿಮಗೆಲ್ಲ ಮತ್ತೆ ಹಾಕಿದ ಮೇಲೆ ನಿಮ್ಗೆ ಇದು ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಹೊಟ್ಟೆ ಹಸು ಆಗ್ತಾಯಿದೆ ಫ್ರೆಂಡ್ಸ್, ತಡ್ಕೊಳಕ್ಕೆ ಆಗ್ತಾಯಿಲ್ಲ
<laughs>
ಫ್ರೆಂಡ್ಸ್. ದಯವಿಟ್ಟು ಯಾರಿಗೆ ಪೂರಿ ಬೇಕಾದರೆ ಬನ್ನಿ, ನೀವು ಬನ್ನಿ, ಕೊಡ್ತೀವಿ. ಪೂರಿ ತಿಂದು ಹೊಟ್ಟೆ ತುಂಬ ತಿನ್ಕೊಂಡು.
ಹೊಟ್ಟೆ ತುಂಬ ತಿನ್ಕೊಂಡು, ಹೊಟ್ಟೆ ತುಂಬ ಪೂರಿ ಚಟ್ನಿ ತಿನ್ಕೊಂಡು ಹೋಗಿ ಬನ್ನಿ. ಒಂದ್ಸರಿ ಪೂರಿ ಚಟ್ನಿ ತಿಂದರೆ ಮತ್ತೆ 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 ಕೇಳ್ತೀರಾ, ಆ ಥರ ಟೇಸ್ಟ್ ಇರುತ್ತೆ ನಮ್ಮ ಹತ್ರ.
ಫ್ರೆಂಡ್ಸ್, ಮಕ್ಳಿಗೆ ತುಂಬ ಹೊಟ್ಟೆ ಹಸಿವು ಆಗ್ಬಿಟ್ಟು ನನಗೂ ಹಸಿವು ಆಗ್ಬಿಟ್ಟಿದೆ ತುಂಬ. ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಮಾತಾಡ್ತಾರೆ ಅಂತ ಮಾತಾಡಿ.
ಇವತ್ತು ನಮ್ಮ ಯಜಮಾನ್ರಿಗೆ ಪೂರಿ ಅಂದ್ರೆ ತುಂಬಾ ಇಷ್ಟ ರೀ. ಹಂಗಾಗಿ ಇವತ್ತು ಪೂರಿ ಮಾಡಿದೀವಿ. ನಮ್ಗೆ ಇಲ್ಲಿ ಇದನ್ನಲ್ಲ, ಇವನಿಗೆ ಗುಂಡನಿಗೂ ಪೂರಿ ಅಂದ್ರೆ ತುಂಬಾ ಇಷ್ಟ.
ಇಲ್ಲಿ ನೋಡಿ, ನಮ್ಮ ಚಿಂಟು ಹೆಂಗೆ ಹೊಡಿತಿದೆ ನೋಡಿ. ಮಕ್ಳಿಗೆ ತುಂಬ ಇಷ್ಟ ನೋಡಿ, ಹೆಂಗೆ ಮಾಡ್ತಾಯಿದ್ದಾರೆ ನೋಡಿ.
ಹೊರಗಡೆದು ಏನು ಕೊಡ್ಸಲ್ಲ ರೀ ನಾವು. ಹಂಗಾಗಿ ಮನೆದೇ ಎಲ್ಲ ಏನೇನು ಅವ್ರಿಗೆ ಏನು ಕೇಳ್ತಾರೋ ಅದನ್ನೆಲ್ಲ ಮನೆಯಲ್ಲೇ ಮಾಡ್ತೀವಿ.
ಫ್ರೆಂಡ್ಸ್, ಇನ್ನೊಂದು ದಯವಿಟ್ಟು ನಮ್ಮ ವೈಫ್ ಹೇಳಿದ್ರು, ಹೊರಗಡೆ ಏನು ಕೊಡಿಸಲ್ಲ. ಏಕೆಂದರೆ ಹೊರಗಡೆ ಆಚೆ ಏನು ಚೆನ್ನಾಗಿರಲ್ಲ, ಆಯಿಲ್ ಚೆನ್ನಾಗಿರಲ್ಲ, ಮಕ್ಕಳಿಗೆ ಆರೋಗ್ಯ ಕೆಡುತ್ತೆ ಬೇಗ. ದಯವಿಟ್ಟು ಮನೆಯಲ್ಲೇ ಪ್ರಿಪೇರ್ ಮಾಡಿ. ಟೈಮ್ ತೊಗೊಂಡ್ರು ಪರವಾಗಿಲ್ಲ, ಮಕ್ಕಳಿಗೆ ಎತ್ತ ತಂದೆ ತಾಯಿ ಇದರಲ್ಲಿ ಇದು ಅಲ್ಲ.
ಅದ್ರಲ್ಲಿ ಬೇಡಮ್ಮ ರೀ, ಅದನ್ನಾಗ ಎತ್ಕೊಳ್ರಿ.
ದಯವಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಮಕ್ಕಳಿಗೆ ನಾವೇ ಸಂತೋಷದಿಂದ ಮನೆಯಲ್ಲೇ ಊಟ ಬಡಿಸಿದ್ರೆ ತುಂಬ ಒಳ್ಳೆಯದು. ನಿಮ್ಮ ಮಕ್ಳಿಗೂ ಅಷ್ಟೇ, ಎಲ್ಲರೂ ಒಂದೇ. ನೋಡಿ ಫ್ರೆಂಡ್ಸ್, ಹೆಂಗೆ ತಿಂತಿದ್ದಾರೆ ಖುಷಿ ಖುಷಿಯಿಂದ. ನಾವು ಹಂಗೆ ಬಾರಿಸ್ತೀವಿ ಫ್ರೆಂಡ್ಸ್. ಇವಾಗ ತುಂಬ ಹೊಟ್ಟೆ ಹಸಿವು ಆಗಿಬಿಟ್ಟಿದೆ. ಮತ್ತು ಆಮೇಲೆ ಏನೋ ಮಾಡಿ ಫ್ರೆಂಡ್ಸ್, ಇನ್ಮೇಲೆ ಇದು ಪಲಾವ್, ವೆಜ್ ಪಲಾವ್ ಮಾಡಿದ್ದಾರೆ ಫ್ರೆಂಡ್ಸ್, ವೆಜ್ ಪಲಾವು.
ಹಾಂ, ಪಲಾವ್, ವೆಜ್ ಪಲಾವ್, ಒಳ್ಳೆ ತರಕಾರಿ, ಬೀನ್ಸು.
ವಾವ್, ನೋಡಿ ಫ್ರೆಂಡ್ಸ್, ಒಳ್ಳೆ ತರಕಾರಿ ಫ್ರೆಂಡ್ಸ್. ಯಾಕೆ ತರಕಾರಿ ಬೀನ್ಸ್ ಹಾಕಿದ್ರೆ ಆರೋಗ್ಯ ಕೂಡ ಸೂಪರ್ ಆಗಿರುತ್ತೆ.
ಇರಮ್ಮ, ಎಷ್ಟು ತಿನ್ನಲ್ಲ ನೀನು.
ನೋಡಿ ಫ್ರೆಂಡ್ಸ್, ಎಲ್ಲ ಹಾಕ್ತಾಯಿದ್ದಾರೆ ಫ್ರೆಂಡ್ಸ್. ನೋಡಿ ಚಟ್ನಿ, ಇದ್ರ ಜೊತೆ ಚಟ್ನಿ ಜೊತೆ ತುಂಬ ಸೂಪರ್ ಫ್ರೆಂಡ್ಸ್.
ಚೆನ್ನಾಗಿದ್ಯಾ? ಇರಮ್ಮ, ಇರೇ ಒಂದ್ ಸೆಕೆಂಡು.
ಕೊಡ್ತಾ ಬೇಕಾ? ಹಾಂ, ಕೊಡ್ತಾರೆ ನಮ್ಮ ಅಜ್ಜಿ.
ನಿನಗೆ ಚಿಕ್ಕ ಚಿಕ್ಕದ್ ಮಾಡಿ ಹಾಕ್ತೀನಿ ಇರಮ್ಮ,
ಹಾಂ ನೋಡಿ, ಚಿಕ್ಕ ಚಿಕ್ಕದಾಗಿ ಮಾಡಿ ಹಾಕ್ತಿದ್ದಾರೆ ನೋಡಿ.
ತಿನ್ನಕ್ಕೆ ಆಗಲ್ಲ, ಚಿಕ್ಕ ಚಿಕ್ಕದ್ ಮಾಡ್ತೀನಿ. ನೋಡ್ರಿ, ನಮ್ಮ ಮಕ್ಳಿಗೆ ಕುರ್ಕುರಿ, ಬಿಸ್ಕಿಟು ಇದು ಯಾವುದು ತಿನ್ಸಲ್ಲ.
ಹೌದು ಫ್ರೆಂಡ್ಸ್, ಕುರ್ಕುರೆ ಬಿಸ್ಕೆಟ್ ತಿನ್ನಿಸ್ಬಾರ್ದು, ಯಾಕೆಂದರೆ ಅದರೆಲ್ಲ ಕೆಮಿಕಲ್ ಮಿಕ್ಸ್ ಆಗ್ತಾಯಿದೆ. ಆಮೇಲೆ ಹೆಲ್ತ್ ಬೇಗ ಇಶ್ಯೂ ಆಗುತ್ತೆ, ಕೋಲ್ಡು ಕಫ ನೆಗಡಿ ಬರುತ್ತೆ. ದಯವಿಟ್ಟು ಅದೇನು ಕೊಡಬೇಡಿ. ಮನೆಯಲ್ಲೇ ಲೇಟ್ ಆದರೂ ಪರವಾಗಿಲ್ಲ, ಮನೆಯಲ್ಲೇ ಪ್ರಿಪೇರ್ ಮಾಡಿ ಒಳ್ಳೆ ಐಟಮ್ ಸನ್ಫ್ಲವರ್ ಆಯಿಲಿಂದ ಒಳ್ಳೆ ಕ್ವಾಲಿಟಿ, ಒಂದು 5 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ಐಟಮ್ಸಿಂದ ಮಾಡಿ ಮಕ್ಳಿಗೆ ಕೊಟ್ಟರೆ
ನೋಡ್ರಿ, ಮತ್ತೆ ಈ ಪೂರಿಯಲ್ಲಿ ಸ್ಪೆಷಲ್ ಅಂದ್ರೆ ನಾವು ಸ್ವಲ್ಪ ಸಕ್ಕರೆ ಶುಗರ್ ಹಾಕೊಂತೀವಿ, ತುಂಬಾ ಟೇಸ್ಟ್ ಬರುತ್ತೆ.
ಒಂದೊಂದು ಸ್ಪೂನ್ ಶುಗರ್ ಇನ್ನೂ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಇದು ಸೇಮ್ ಹಳ್ಳಿ ಸ್ಟೈಲ್ ಫ್ರೆಂಡ್ಸ್ ನಮ್ಮದು. ನೋಡಿ,
ಸೈಡಿಗೆ ಹಾಕೋಬಾರ್ದಮ್ಮ, ಅದ್ರಲ್ಲೇ ಹಾಕೋಬೇಕು.
ತಿಂದು ನೋಡಿ ನೀನು ಹೆಂಗೆ ಟೇಸ್ಟ್ ಬರುತ್ತೆ.
ಹೆಂಗ್ ಟೇಸ್ಟ್ ಆಗುತ್ತೆ ನೋಡಿ. ಇನ್ನೊಂದ್ ಸ್ವಲ್ಪ ಕೇಳಿದ್ರೆ ಕೊಡಲ್ಲ ನೋಡು ಆಮೇಲೆ.
ಫ್ರೆಂಡ್ಸ್, ನಮಗೂ ತುಂಬ ಹೊಟ್ಟೆ ಹಸಿವು ಆಗ್ತಿದೆ, ಪ್ಲೀಸ್ ಊಟ ಮಾಡೋಕ್ಕೆ ಬನ್ನಿ ನೀವು ದಯವಿಟ್ಟು. ಬೇಕಂದರೆ ಊಟ ಮಾಡಿ ಬನ್ನಿ. ಪೂರಿ ಆರೋಗ್ಬಿಡುತ್ತೆ, ಫ್ಯಾನ್ ಮೇಲೆ ಹಾಕ್ಬಿಟ್ಟಿದೆ ನನ್ನ ಮಗ ವಿಡಿಯೋ ಬಿದ್ದಬೇಕು. ವೈಫು ಪ್ರೀತಿ ತಿನ್ನಿಸ್ತಾ ಇದ್ದಾರೆ.
ನೋಡ್ರಿ, ಟೇಸ್ಟ್ ನೋಡ್ರಿ ಹೆಂಗಿದೆ ಅಂತ.
ವಾವ್, ಅದ್ಭುತ. ನೀವು ತೋರಿ ಬೇಕಾದ್ರೆ friends, ಸಖತ್ತಾಗಿದೆ ಪೂರಿ ಟಿಫನ್ ಇವತ್ತು.
Thank you, thank you so much.
ದಯವಿಟ್ಟು ನೀವು ನಿಮ್ಮ ಮನೆಯಲ್ಲೇ ಪ್ರಯತ್ನ ಮಾಡಿ, ಒಳ್ಳೆ ಆರೋಗ್ಯಕ್ಕೆ ಒಳ್ಳೆ ಊಟ ಮಾಡಿ, ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ಇದು ಕಲಿಯುಗ, ಆರೋಗ್ಯವೇ ಭಾಗ್ಯ ಅಂತ ಹೇಳುತ್ತಾ ನೋಡಿ, ನಮ್ಮ ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಊಟ ಮಾಡ್ತಾ ಇದ್ವಿ, ಸಾರಿ ಟಿಫನ್ ಮಾಡ್ತಾ ಇದ್ವಿ. ನೀವು ಬಂದು ಮಾಡಿ ಬೇಕಾದರೆ ಪೂರಿ ಬೆಜ್ಜಾನಿದೆ, ಚಟ್ನಿ ಪೂರಿ ತಿಂದರೆ ವಾ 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 ಸೂಪರ್ ಆಗಿದೆ. ದಯವಿಟ್ಟು ನಮ್ಮ ವಿಡಿಯೋವನ್ನು, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಿಮಗೆ ಲೈವ್ ಬರ್ತಾ ಇರ್ತೀವಿ. ನಿಮ್ಮನ್ನೇ ಲೈವ್ ಬಂದಿದ್ದೀವಿ, ಇವತ್ತು ಲೈವ್ ಬರ್ತೀವಿ. ದಯವಿಟ್ಟು ದಯವಿಟ್ಟು ಕಳಕಳಿಯಿಂದ ಕೇಳ್ಕೊಳ್ತೀನಿ, ನಿಮ್ಮ ಪ್ರೀತಿಯ ಜಗಪತಿ ಭಾಗ್ಯವ್ರನ್ನ ಬೆಳೆಸಿ, ಹರಿಸಿ, ಆಶೀರ್ವದಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಈಗ ಊಟ ಮಾಡ್ತಾ ಇದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Have next day friends. Bye friends. Thank.